ಇವತ್ತು ಡೇ 3 ನಮ್ಮಲ್ಲಿ ಮದ್ದು ಬಿಡುದು. ನಾನು 2 ದಿವಸ ಸಹ ವ್ಲಾಗ್ ಮಾಡಿರಲಿಲ್ಲ ಅವರದ್ದು. ಇವಾಗ ಏನೋ ಒಂದು ಚಂದ ಚಂದ ಕಲರಲ್ಲ ಸುಣ್ಣ ಮತ್ತು ಕೊಂಬು ನೋಡಿ, ಅವಳದೊಂದು ಹಲ್ಲು ಸಹ ಹೋಗಿದೆ ಆಯಿತಾ. ನಾನೇ ಹೇಳುದು ಎಂತೆಂತೆಲ್ಲ ಬೀಳ್ಸಾಕೊಂಡು ಬರ್ತಿ ಮಾರೆ.
ಮದ್ದು ಬಿಟ್ಟಾದ್ಮೇಲೆ ಈಗ ಮಳೆ ಬರ್ತಾ ಉಂಟು.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಡೇ 3 ನಮ್ಮಲ್ಲಿ ಮದ್ದು ಬಿಡುದು. ನಾನು 2 ದಿವಸ ಸಹ ವ್ಲಾಗ್ ಮಾಡಿರಲಿಲ್ಲ ಅವರದ್ದು. ಇವಾಗ ಮದ್ದು ಮಿಕ್ಸ್ ಮಾಡ್ತಿದ್ದಾರೆ ಅಂತ ಅನಿಸ್ತದೆ. ಅಂದರೆ ತೋಟಕ್ಕೆ ಅಡಿಕೆ ಗಿಡಕ್ಕೆ ಮದ್ದು ಬಿಡ್ತಾರಲ್ಲ, ಅಡಿಕೆ ಮರಕ್ಕೆ ಇವಾಗಲೇ ಮದ್ದು ಬಿಡಬೇಕು. ಇಲ್ಲಂತೇಳಿದರೆ ಹೊಸ ಅಡಿಕೆ ಇರ್ತದಲ್ಲ ಚಿಕ್ಕ ಚಿಕ್ಕದು, ಅದು ಬಿದ್ದು ಹೋಗ್ತದೆ. ಅಡಿಕೆಗೆ ಮದ್ದು ಬಿಟ್ಟರೆ ಅದು ಉಳಿಯುವುದು, ಮತ್ತು ಕೆಲವೆಲ್ಲ ರೋಗ ಎಲ್ಲ ಬರ್ತದೆ. ಅದಕ್ಕೋಸ್ಕರ ಮದ್ದು ಬಿಡೋದು. ನಮ್ಮಲ್ಲಿ ಈ ಸಲದ್ದು ಮೊದಲನೇ ಕೊಯ್ಲು. 2 ದಿವಸ ಬಿಟ್ಟಾಯಿತು, ಇದು ಮೂರನೇ ದಿವಸ. ಯಾವತ್ತೂ 3 ದಿವಸ ಇರುವುದಿಲ್ಲ, 2 ದಿವಸದಲ್ಲಿ ಮುಗೀತದೆ. ಆದರೆ ಮಳೆ ಇರುವ ಕಾರಣ ಸ್ವಲ್ಪ ಡಿಲೇ ಆಯಿತು. ಹಾಗೆ ಅವರು ಎಲ್ಲಿದ್ದಾರೆ ಅಂತ ನೋಡುವ ಬನ್ನಿ. ಓ, ಅದು ಮದ್ದೆಲ್ಲ ಮಿಕ್ಸ್ ಮಾಡಿ ಆಗಿದಂತೆ. ಇವರೆಲ್ಲ ಬಂದು ನೀರೆಲ್ಲ ತುಂಬಿಸ್ಕೊಂಡಾಯಿತು. ಇಲ್ಲಿ ಉಂಟು. ಅದು ಚಿಕ್ಕ ಇರುವಾಗಲಿಂದಲೇ ನಮಗೊಂದು ಕ್ಯೂರಿಯಾಸಿಟಿ ಆಯಿತಾ. ಇದು ನೋಡಿ, ಏನೋ ಒಂದು ಚಂದ ಚಂದ ಕಲರಲ್ಲ ಸುಣ್ಣ ಮತ್ತು ಮೈಲ್ತುತ್ತು ಹಾಕಿ ಮಿಕ್ಸ್ ಮಾಡೋದು ಇದನ್ನು. ಅದು ಇದೇ ಕಲರ್ ಬರಬೇಕು. ಅದು ಎಷ್ಟು ಅಂತ ಉಂಟು ಅಂದಾಜಿ, ಎಷ್ಟು 1.25 kgಗೆ 3 ಪ್ಯಾಕೆಟ್ ಸುಣ್ಣ ಹಾಗೇನೋ ಹಾಕ್ತಾರೆ. ಇವತ್ತೊಂದು ಮಳೆ ಇರಲಿಲ್ಲ ಆದರೆ ಸಾಕಿತ್ತು. ಹಾಗೆ ಮಿಕ್ಸ್ ಆಗಿದೆ. ಇದು ಆಲ್ರೆಡಿ ಮಿಕ್ಸ್ ಮಾಡಿ ಆಗಿದೆ. ಎಂತಂತೇಳಿದರೆ ನಾನು ಬಂದದ್ದು ಲೇಟ್ ಆಯಿತು. ನನಗೆ ಸೊಪ್ಪು ತರಲಿಕ್ಕಿತ್ತು ಆಯಿತಾ, 2 ಕಟ್ಟ ಸೊಪ್ಪು ತರಲಿಕ್ಕಿತ್ತು. ಹಾಗೆ ತಗೊಂಡು ಬರುವಷ್ಟರಲ್ಲಿ ಕೂದಲೆಲ್ಲ ಹಾಳಾಗಿದೆ. ಮತ್ತು ನಾನು ಇವತ್ತು ಬಾಚಲು ಕೂಡ ಇಲ್ಲ. ಇವಾಗ ಇವಾಗ ಮಾಚಲಿಕ್ಕೆಲ್ಲ ಟೈಮ್ ಸಹ ಸಿಗುವುದಿಲ್ಲ, ಅಷ್ಟು ಕೂಡ ಬ್ಯುಸಿ ಇರ್ತೇನೆ. ಬೆಳಗ್ಗೆ ಹಾಲು ಕೊಟ್ಟು ಡೈರಿಯಿಂದ ಬರುವಷ್ಟರಲ್ಲಿ ಅಪ್ಪ ಹೇಳಿದರು ಅಲ್ಲಿ ಒಂದು ಮರ ಬಿದ್ದಿದೆ, ಮರ ನಿನ್ನೆ ಗಾಳಿಗೆ ಬಿದ್ದದ್ದು, ಸೊಪ್ಪುಂಟು, ನಾನು ಕಟ್ಟೆಲ್ಲ ಮಾಡಿಟ್ಟಿರ್ತೇನೆ, ನೀನು ಬಂದು ತಗೊಂಡು ಹೋಗಬೇಕು ಅಂತ. ಮತ್ತು ಬಂದು ಬೇಗ ಬೇಗ ತಿಂಡಿಯೆಲ್ಲ ಮಾಡಿ ಮನೆ ಗುಡಿಸಿ ರಪ್ಪ ಅಲ್ಲಿಗೆ ಓಡಿ ಸೊಪ್ಪು ತಗೊಂಡು ಒಂದು ಕಟ್ಟು ಹಾಕುವಷ್ಟರಲ್ಲಿ ಮದ್ದು ಬಿಡಲಿಕ್ಕೆ ಕೇಶವಣ್ಣನವ್ರು ಬಂದರು. ಆಮೇಲೆ ಇನ್ನೊಂದು ಕಟ್ಟೆ ತಂದು ಹಾಕುವಷ್ಟರಲ್ಲಿ ಮದ್ದು ರೆಡಿಯಾಗಿ ಆಗಿದೆ. ಇನ್ನೊಂದು ಸಲ 10 ಗಂಟೆ ಮೇಲೆ ಮಾಡ್ಬೋದು. ಆವಾಗ ನೋಡುವ, ಟ್ರೈ ಮಾಡ್ತೇನೆ ಅವ್ರು ಹೇಗೆ ಮಿಕ್ಸ್ ಮಾಡ್ತಾರೆ ಅಂತ. ವ್ಲಾಗ್ ಮಾಡಲಿಕ್ಕೆ ಸಾಧ್ಯ ಆದರೆ ಟ್ರೈ ಮಾಡ್ತೇನೆ. ನಾವಿವಾಗ ತೋಟಕ್ಕೆ ಹೋಗ್ತಾ ಇದ್ದೇವೆ, ನಾನು ಕೂಲ. ಇವಾಗ ಅವರು ಮದ್ದು ರೆಡಿ ಮಾಡ್ತೇನೆ ಹೇಳಿದ್ದಾರೆ ಕೇಶವಣ್ಣ. ಹಾಗೆ ಬನ್ನಿ, ಮಾಡಿದ್ದು ಮದ್ದು ಖಾಲಿ ಆಯಿತಾ ಎಂತ ಅಂತ ಗೊತ್ತಾಗ್ತದಲ್ಲ ಅಲ್ಲಿ ಹೋದರೆ.
ಇಂದು ಇಂಚ ಕಜವ ಇಂಚ ಬರ್ಪುನ
ಅಥವಾ
ಇಂದೆತ್ತ.
ಹಿಂಗಾರ ನೀರು.
ಹ್ಞೂ ಹ್ಞೂ ನಾವು ಇವಾಗ ಕೂಡ ಇದೇ ಪಂಪ್ ಯೂಸ್ ಮಾಡೋದು. ನನ್ನಪ್ಪ ಮೋಟ್ರ್ ಇಲ್ಲಿ ತನಕ ತರಲಿಲ್ಲ, ಯಾಕಂದರೆ ಅವರಿಗೆ ಇದೇ ಇಷ್ಟ. ಮೋಟ್ರು ಕೈ ಕೊಡ್ತದೆ, ಒಂದೆರಡು ಸಲ ಬೇರೆಯವ್ರು ತಂದು ಕೈ ಕೊಟ್ಟಿತ್ತು, ಅದಕ್ಕೆ ಇದರಲ್ಲೇ ಹಾಕ್ಸೋದು. ಕೇಶವಣ್ಣ ಅಲ್ಲಿದ್ದಾರೆ ನೋಡುವ. ಅವ್ರದ್ದು ಬಿಟ್ಟಾಗುವಾಗ ನಾನು ತಲುಪಿದೆ. ಅವ್ರು ಹೀಗೆ ಕೊಕ್ಕೆ ಯೂಸ್ ಮಾಡಿ ಬಿಡೋದು, ಆಗ ಬೇರೆ ಗಿಡಕ್ಕೆಲ್ಲ ರೀಚ್ ಆಗ್ತದೆ ಅಂತ.
ಅಲ್ಲ ಮಾತ್ರ ಪನಿ ತೂಕ ಅಂತ ಅಲ್ಲ ತೂಕ ಹಾಕು.
ಹಾಂ.
ಅಷ್ಟು ಕೊಡತ ಮರದಲ್ಲ ಡ್ರಮ್ಗೆ ಖಾಲಿ ಮಾಡ್ತೀನಿ.
ಹಾಂ. ಓ, ಕೆಮ್ಮು ಬರ್ತದೆ.
ನಾನು ನೀರು ಕೊಟ್ಟು ತೂಕ ಅಡಕೋದು. ಜಾಸ್ತಿ ತೊಟ್ಟ ಪೂರ ಅಡಕೊಡದು.
ಪೂರ ಪೇಜೊಂದು ಪರುಡಾತೇತು ಒಲ್ಪ ಒಲ್ಪ ರಾಶಿ ಪಾಡ್ತಾರು.
ಪೂರ ಬೇಜಾನ್ ಹಾಂ, ಅಡಕ ತೂತು ಬಂದ.
ಯಾನ್ ನಿಜಂಡ ಪಂತಿ ಪಿರೆನಾಗ ಪಾತ ಬರೊಂದಿತ್ತೆ ಮುರಾನಿ ಪುರ ಲಾಸ್ಟ್ ಇಯರ್ದ.
ಕುಂದು ಬರ ಒಂದೊಂದೇ ದಿಕ್ಕುಂಡು ಪೂರ.
ಹಾಂ.
ಇದು ಗಟ್ಟಿ ನೀರಾಪಿಚ್ಚಿ ಸುಮ್ಮನೆ ಎಡ್ಡೆ ದುಡ್ಡು.
ಹ್ಞೂ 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 ಅವೇ ಮುಕುಲ್ನಾದ.
ನಾನ ಮಾತ್ರ ಸುಣ್ಣ ಬೇಕು ಸುಣ್ಣ.
ಅಂಡು ಪಾಕ ಅಂಡು ನಾನು ನೆಕ್ ನೀರು ಕುಟ್ಟೋಡತ
ಹ್ಞೂ. ನಾನು ಮುಟ್ಟವು ಮರ್ದು ಮರ್ದು ಒರಿಂದ ಬುಡ್ನಾಡೇ ಬಿಡ್ತೀನಿ ಹೊರ.
ಮುಟ್ಟ ಓಡತ. ನಾನು ತೋಟಕ್ಕೆ ಹೋಗಿ ಬಂದೆ, ಇನ್ನು ನನಗೆ ಅಡಿಗೆ ಆಗಬೇಕು ಮಧ್ಯಾಹ್ನಕ್ಕೆ. ಹಾಗೆ ಇವಾಗ ಲಾಸ್ಟ್ ಕ್ಲಿಪ್ ಹಾಕಿದ್ದೇನಲ್ಲ, ಹಾಗೆಯೇ ಮದ್ದು ಮಿಕ್ಸ್ ಮಾಡೋದು. ಇದು ಈಗ ಮಿಕ್ಸ್ ಮಾಡಿದ್ದು ಲಾಸ್ಟ್, ಅದು ಬಿಟ್ಟು ಮುಗಿಸಿದರೆ ಮದ್ದು ಬಿಟ್ಟು ಮುಗೀತದೆ. ಇವತ್ತು ಮಧ್ಯಾಹ್ನಕ್ಕೆ ಮುಗಿಬೋದು. 2.5 ದಿವಸದ್ದು ಮದ್ದು ಬಿಡಲಿಕ್ಕಿತ್ತು ನಮಗೆ. ಇವತ್ತು ಬೆಳಗ್ಗಿಂದ ಬಿಸಿಲೇ ಉಂಟು, ಹಾಗಾಗಿ ದೇವರ ಪುಣ್ಯ ಅಂತ ಹೇಳಬೇಕು. ಇಲ್ಲಾಂದರೆ ನಿನ್ನೆ ಮಳೆ ಇತ್ತು, ಮೊನ್ನೆ ಕೂಡ ಮಳೆ ಇತ್ತು ಅವ್ರು ಬಿಡುವಾಗ. ಅವರು ಒಮ್ಮೆ ಮನೆಗೆ ಬರೋದು, ಮಳೆ ಬಿಟ್ಟಾದಮೇಲೆ ಮತ್ತೆ ಪುನಃ ಹೋಗೋದು, ಹಾಗೆ ಮಾಡ್ತಾಯಿದ್ರು. ಇವತ್ತಾದರೂ ಅವ್ರು ಬಂದ ಮೇಲಿಂದ ಬಿಸಿಲೇ ಉಂಟು, ಈಗಲೂ ಕೂಡ ಬಿಸಿಲೇ ಉಂಟು. ಬಿಟ್ಟಾಗೋ ತನಕ ಮಳೆ ಇಲ್ಲಾದರೆ ಸಾಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಈಗ ನಾನು ದನಗಳ ಹತ್ರ ಹೋಗ್ತಾ ಇದ್ದೇನೆ. ಅವರನ್ನು ಬಿಟ್ಟದ್ದು ಉಂಟಾಯ್ತಾ? ಬಿಟ್ಟದ್ದು ಅಂತ ಹೇಳಿದರೆ ಬಳ್ಳಿ ಹಾಕಿದ್ದುಂಟು ಕುತ್ತಿಗೆಯಲ್ಲಿ, ಆದರೆ ಪುಟ್ಟಕ್ಕ ನಾನು ಬಿಟ್ಟಿದ್ದೆ, ಅವಳು ಬೆಚ್ಚಿಸ್ಕೊಂಡಿದ್ಲು. ಏನು ದೂರ ಹೋಗಿರಲಿಲ್ಲ, ಇದ್ದಲ್ಲೇ ಇದ್ದರು. ಈಗ ಒಮ್ಮೆ ಹೋಗಿ ಚೆಕ್ ಮಾಡಿ ಬರ್ತೇನೆ ಎಲ್ಲಿದ್ದಾರೆ ಅಂತ. ಇವಾಗ ಎಲ್ಲ ಕಡೆ ಹುಲ್ಲು ಸೊಪ್ಪು ಉಂಟಲ್ಲ, ಹಾಗಾಗಿ ಅಲ್ಲಲ್ಲಲ್ಲಿ ತಿಂತಾ ನಿಂತಿರ್ತಾರೆ. ನೋಡುವ ಎಲ್ಲಿದ್ದಾರೆ ಅಂತ. ಮತ್ತು ಮಳೆ ಸಹ ಬರಲಿಕ್ಕೆ ಆಯಿತು, ಕತ್ತಲಾಗಿದೆ. ಹಾಗೆ ಎಲ್ಲಿದ್ದಾರೆ ಅಂತ ಒಮ್ಮೆ ನೋಡಿ ಬಂದರೆ ನನಗೆ ಸಮಾಧಾನ. ಅಮ್ಮನವರು ಇಲ್ಲೇ ಇದ್ದಾರೆ, ಪುಟ್ಟಮ್ಮ ಇಲ್ಲಿದ್ದಾಳೆ, ನನ್ನ ಗುಬ್ಬಿಯಮ್ಮ ಇಲ್ಲಿದ್ದಾಳೆ. ಗೌರಿ, ಗೌರಮ್ಮ, ಹುಲ್ಲು ತಿನ್ನೋದು ಬಿಟ್ಟು ಈ ಮುಳ್ಳಲ್ಲಿ ಎಂತ ಮಾಡೋದ ನೀನು? ಹಾಂ, ಕೊಂಬು ನೋಡಿ, ಅವಳದೊಂದು ಹಲ್ಲು ಸಹ ಹೋಗಿದೆ ಆಯಿತಾ. ನಾನೇ ಹೇಳುದು ಎಂತೆಂತೆಲ್ಲ ಬೀಳ್ಸಾಕೊಂಡು ಬರ್ತಿ ಮಾರೈತಿ ನೀನು ಅಂತ. ಒಂದೊಂದನ್ನೇ ಬಿತ್ತಾಕಿ ಬರ್ತಿದ್ದಾಳೆ ಮೊನ್ನೆಯಿಂದ. ಕೊಂಬೊಂದು ಬೀಳ್ಸಿ ಹಾಕಿದ್ಲು, ಹಲ್ಲು ಸಹ ಹೋಗಿದೆ ಎದುರಿದೊಂದು. ಅದು ಹೋಗ್ತದಂತೆ ದನಗಳದ್ದು ಈ ಪ್ರಾಯದಲ್ಲಿ. ಅವಳು 2 ವರ್ಷ ಅಲ್ಲ. ಗೌರಮ್ಮ ನಂದು. ಮದ್ದು ಬಿಟ್ಟಾಗೋ ತನಕ ಮಳೆ ಬರಲಿಲ್ಲ ಅಂದರೆ ಸಾಕಿತ್ತು. ಈಗಲೇ ಕತ್ಲು ಕತ್ಲು ಆಗಿದೆ.
ಮದ್ದು ಬಿಟ್ಟಾದ್ಮೇಲೆ ಈಗ ಮಳೆ ಬರ್ತಾ ಉಂಟು. ದಿವಸ ಇಡೀ ಮಳೆ ಇರಲಿಲ್ಲ, ಈಗ ಮಳೆ ಸ್ಟಾರ್ಟ್ ಆಯಿತು.
ನೋಡಿ, ಪಪ್ಪಾಯಿ ಮರ ಕಟ್ ಮಾಡಿ ತೆಗೆದ್ರಾಯ್ತಾ, ಯಾಕಂದರೆ ಇದರಿಂದ ಪ್ರಾಬ್ಲಮ್ ಆಗ್ತಾ ಇತ್ತು. ಇದು ನೋಡಿ, ಪಪ್ಪಾಯಿ ಕೊಯ್ದು ಕೊಯ್ದು ಸೀಟೆಲ್ಲ ಕಟ್ ಮಾಡಿ ಹಾಕಿದ್ದುಂಟು. ಅದಕ್ಕೆ ಇದು ಟಾಯ್ಲೆಟ್ ಆಯಿತಾ, ಟಾಯ್ಲೆಟ್ ಇದು ಸೀಟೆಲ್ಲ ಕಟ್ಟಾಗಿದೆ. ಅದಕ್ಕೆ ಇನ್ನೂ ಬಿದ್ದು ಇದೆಲ್ಲ ಹೊಡಿಯಾಗೋದು ಬೇಡ ಅಂತ ಹೇಳಿ ಕಟ್ ಮಾಡಿ ತೆಗೆದ್ರು. ನಮ್ಮ ಟಿಂಕಿ ಮಹಾರಾಜನಿಗೆ ಗೊತ್ತಾಗಿ ಈಗ ಬಂದು ಹುಡುಕ್ತಿದ್ದಾನೆ, ಎಲ್ಲಿಯಾದರೂ ಲಾಸ್ಟ್ ಪಪ್ಪಾಯಿ ಹಣ್ಣು ಉಂಟಾ ಅಂತ. ಟಿಂಕಿ ಉಂಟಾ ಪಪ್ಪಾಯಿ ಉಂಟನಾ? ಬಾ ಹುಡುಕುವ.
ಒಂದು ಸಹ ಹಣ್ಣಿಲ್ಲ, ಎಲ್ಲ ಕಾಯಿ ಕಾಯಿಯೇ ಇರುದು. ಇನ್ನು ಇದಿಲ್ಲೆಲ್ಲ ಇರುದು ಹಣ್ಣಾಗ್ತದಲ್ಲ, ಆವಾಗ ಬರ್ತಾನೆ ತಿನ್ನಲಿಕ್ಕೆ ಅವ. ತಿಂಕಿಲಿ.